Adhya ನ್ಯೂಸ್ನ ಸಮಸ್ತ ಜನತೆಗೂ ಸ್ವಾಗತ. ನಾನು ನಂದಿತಾ. ಚನ್ನಗಿರಿಯ ಕೆರೆ ಏರಿ ಚೌಡೇಶ್ವರಿ ದೇಗುಲದ ಜಾತ್ರಾ ಮಹೋತ್ಸವವು ಸೋಮವಾರದಿಂದ ಆರಂಭವಾಗಿದ್ದು, ದೇವಿಗೆ ಅಭಿಷೇಕ ಮತ್ತು ಧ್ವಜ ಆರೋಹಣ ನೆರವೇರಿಸುವ ಮೂಲಕ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ನಾಗರಾಜ್, ಚನ್ನಗಿರಿ ಹಾಲ್ಸ್ವಾಮಿ ವಿರಕ್ತ ಮಠದ ಡಾಕ್ಟರ್ ಬಸವ ಜಯಚಂದ್ರ ಸ್ವಾಮೀಜಿಗಳು, ಚನ್ನಗಿರಿ ಹಿರೇಮಠದ ಕೇದಾರಲಿಂಗ ಶಿವ ಶಾಂತವೀರ ಸ್ವಾಮಿಗಳು, ದೇಗುಲದ ಸಮಿತಿಯ ಅಧ್ಯಕ್ಷರು ಕೆ ಆರ್ ಗೋಪಿ, ಹಿರಿಯರಾದ ಸಿ ಎಚ್ ಶ್ರೀನಿವಾಸ್, ಶಿವಾಜಿರಾವ್ ಸೇರಿದಂತೆ ದೇಗುಲದ ಸಮಿತಿಯ ಸದಸ್ಯರು ಹಾಜರಿದ್ದರು. ವರದಿ ಸತೀಶ್ ಎಂ ಪವರ್, ಚನ್ನಗಿರಿಯಿಂದ.
ಓಂ ರಾಮ್ಯೇ ನಮಃ. ಮಹೇಶ್ವರ್ಯೇ ನಮಃ.
ಕೌಮಾರ್ಯೇ ನಮಃ.
ಉಮಾರ್ಯೇ ನಮಃ. ವೈಷ್ಣವ್ಯೇ ನಮಃ. ವಾರಾಹ್ಯೇ ನಮಃ. ಇಂದ್ರಾಯೇ ನಮಃ.
ನಮಃ.
ಚಾಮುಂಡಾಯೇ ನಮಃ.
ನಮಃ.
ಸಪ್ತಮಾತೃಕೆ ನಮಃ. ಸಪ್ತದಿವ್ಯೇ ನಮಃ. ಗೌರ್ಯೇ ನಮಃ. ವಿಮಲಾಯೇ ನಮಃ. ಇಂದ್ರಾಯೇ ನಮಃ. ಆಯೇ ನಮಃ. ವಾಸಜ್ಯೇ ನಮಃ.
ಹಾಗೆ ಹೋಯ್ತು ಒಂದು ಅಕ್ಷರ ತಾಳ.
ಆಸುತಸ್ರಾಯೇ ನಮಃ. ದಶಾಯೇ ನಮಃ. ರಾಮಸ್ಯೇ ನಮಃ. ಯೇ ನಮಃ. ಮಾತಾಯೇ ನಮಃ. ಭಗವತ್ಯೇ ನಮಃ. ಹಿಮವತ್ಯೇ ನಮಃ. ಕ್ರೋಧಾಯೇ ನಮಃ. ಅನುಗ್ರಹಪ್ರದಾಯೇ ನಮಃ. ವಿಭಾವರ್ಯೇ ನಮಃ. ಅನಲಾಯೇ ನಮಃ. ಶ್ರದ್ಧಾಯೇ ನಮಃ. ಜ್ಯೋತ್ಯೇ ನಮಃ. ವಿದ್ಯೇ ನಮಃ. ವಿಶ್ವಾಯೇ ನಮಃ. ಸುಧಾಯೇ ನಮಃ. ಸುಧಾರಣ್ಯೇ ನಮಃ. ಕಲಾಯೇ ನಮಃ. ಕಾಂತಾಯೇ ನಮಃ. ನಮಃ. ಶುದ್ಧಾಯೇ ನಮಃ. ಫಲದಾಯಿನ್ಯೇ ನಮಃ. ಅನಕಾಯೇ ನಮಃ. ಶಿವಾತ್ಮಿಕಾಯೇ ನಮಃ. ತ್ರಿಕಾಲ ಪ್ರಾಣಸಂಪನ್ಯೇ ನಮಃ. ಭುವನೇಶ್ವರ್ಯೇ ನಮಃ. ಮಂಡಲಮಧ್ಯೆ ಸ್ಥಿತ ಕ್ಷೇತ್ರಾಧಿದೇವತಾ ಶ್ರೀ ಕೆರೆಯೇರಿ. ಆ ಹಿಂದ್ಗಡೆ ಬಾಯಿ ಇರುತ್ತಲ್ಲ, ಬೇಕಾದ್ರೆ ಕೊಡ್ಬೋದು.
ಗುರುಗಳೇ, ಒಂಚೂರು ಸೈಡಿಂದ ಸೈಡಿಂದ ಹಾಕ್ರಿ.
ಹಿರಣ್ಯಪಾತ್ರಂ ಮಧೋಪೂರ್ಣಂ ದದಾತಿ ಪದವ್ಯೋದಾನೀತೆ ಏಕದಾ ಬ್ರಹ್ಮಣಮುಪಹರತಿ ಏಕದೈವ ಯಜಮಾನಾಯುಸ್ತೇಜೋ ದದಾತಿ.
ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ.
ಯೋ ವೇದಾದಾತ್ವರ ಪ್ರೋಕ್ತೋ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಪರಸ್ಸ ಮಹೇಶ್ವರಃ.
ಪ್ರೋಕ್ತೋ ವೇದಾಂತ ಅಣ್ಣ ಅತ್ಲ ಮಾಡ.
ಸಂವತ್ಸರಃ ಸಂವತ್ಸರಮೇವಾಪದಂತೆ ಅಂ ದೀಪಪರಿಮಾರ್ತೆ ಪೂಜಾಃ ಊರ್ಧ್ವಮೇವಾಪದಂತೆ ಚಿತ್ತಾ ನಕ್ಷತ್ರಂ ಭವತಿ. ವೇದೋಕ್ತ ಮಂಗಳ ನೀರಾಜನಂ ದರ್ಶಯಾಮಿ. ಮಂಗಳ ನೀರಾಜನಾನಂತರೆ ಆಚಮನೀಯಂ ಸಮರ್ಪಯಾಮಿ. ಸರ್ ಅಕ್ಷತೆ ಹಾಕ್ಬಿಡಿ. ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ನ ದೇಹನಾಕಮೈಮಾನತ್ವದಂತೆ ಯತ್ರ ಪೂರ್ವೇ ತಾಭ್ಯಾಂ ಸಂತಿ ದೇವಾ ದೇವ್ಯಾಧಿಕ್ರಮ್ಯ ಕಳೇಬರೆ ಔಷಧಿ ಚಾಸ್ಮೇತವೈದ್ಯೋ ನಾರಾಯಣೋ ಹರಿಃ.
ಮಾಡಿದ್ರೆ ಮುಂದಿನ ಪೀಳಿಗೆ ಉಳಿಸಲ್ಲ. ದಣಿ ಹಾಕ ಹಾಕ ಹಾಕ. ಮುಖದ ಒಂದು ಚೌಡ ಒಂದು ಸೇರ್ಲಿ. ಬರ್ಲ ಬರ್ಲ ಬರ್ಲೆ. ಸಿದ್ದರಾಮೇಶ ಬಿಡ್ಕೊಳ್ರಿ ಅಲ್ಲಿ. ಸೂರಿ ಬರ. ಓಹೋ.
ಈ ವರ್ಷವೂ ಸಹ ಈ ದಿವಸ ಏನು ಕೆರೆ ಏರಿ ಚೌಡಮ್ಮನ ಹೆಸರಲ್ಲಿ ಇವತ್ತು ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿಕೊಂಡಿರ್ತಕ್ಕಂಥ ಚನ್ನಗಿರಿ ಸರ್ವ ಸಮಾಜದ ಸದ್ಭಕ್ತರು, ಇವತ್ತು ನಮ್ಮ ಮರಾಠ ಸಮಾಜದ ಶಿವಾಜಿರಾವ್ ಇರ್ಬೋದು, ಮಂಜಣ್ಣವರು, ಗೋಪಿ, ಹಾಗೆ ಗಿರೀಶ್ ಗಿರೀಶು, ಸೀನಪ್ಪರು, ಹೀಗೆ ಎಲ್ಲರೂ ಸಹ ಇವತ್ತು ಏನು ನಮ್ಮ ಆದ್ಯ ನ್ಯೂಸ್ನಿಂದ ಇವತ್ತು ಪತ್ರಕರ್ತರು ಸತೀಶ್ ಇವತ್ತೆಲ್ಲ ವಿಡಿಯೋ ಮಾಡ್ಕೊಂತ ಇದ್ದಾರೆ. ಏನಪ್ಪಾ ಅಂತಂದ್ರೆ ಇಂಥ ಒಂದು ಹಬ್ಬ ಆಚರಣೆಗಳು ನಮಗೆಲ್ಲರಿಗೂ ಸಹ ಶಾಂತಿ, ಸಮೃದ್ಧಿ, ನೆಮ್ಮದಿ ಕೊಡ್ಲಿ ಅಂತೇಳಿ ಮಾಡ್ತಕ್ಕಂಥ ಒಂದು ಆಚರಣೆಗಳು ಇವತ್ತೇನಪ್ಪಾ ಅಂತಂದ್ರೆ ಇವತ್ತು ಇಂಥ ಆಚರಣೆಗಳು ಮಾಡುವಂಥ ಯುವ ಜನತೆ, ಯುವ ಭಕ್ತರೆಲ್ಲರೂ ಸಹ ಒಳ್ಳೆಯ ಸುಸಂಸ್ಕೃತರಾಗಬೇಕು, ದುಶ್ಚಟಗಳನ್ನು ಬಿಡಬೇಕು, ದುರ್ಬುದ್ಧಿ, ದುರಹಂಕಾರ, ದುರ್ನೀತಿ ನನ್ಗೆ ಕಳೆಯಪ್ಪ ಅಂತೇಳಿ ಶಿವನಲ್ಲಿ ಆ ಅಮ್ಮನಲ್ಲಿ ಬೇಡ್ಕೋಬೇಕಾಗ್ತಾ ಇದೆ ಇವತ್ತು ಯುವಕರೆಲ್ಲರೂ ಸಹ. ಇವತ್ತು ನಮಗೆಲ್ಲ ಭಗವಂತನ ಸವಲತ್ತು ಕೊಟ್ಟಿದ್ದಾನೆ, ಆದರೆ ಒಳ್ಳೆಯ ಆಕಾಂಕ್ಷೆ, ಒಳ್ಳೆಯ ಒಂದು ನಡತೆಯನ್ನ ಇವತ್ತು ಕಲಿಬೇಕಾಗ್ತಾ ಇದೆ. ಇಂಥ ಕಾರ್ಯಕ್ರಮವನ್ನ ಎಲ್ಲರೂ ಸಹ ಇವತ್ತು ಗೋಪಿ ಇರ್ಬೋದು, ನಮ್ಮ ಸೀನಣ್ಣರು, ಶಿವಾಜಿರಾವ್ ಇರ್ಬೋದು, ಎಲ್ಲ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಈ ಚನ್ನಗಿರಿಲಿ ಮಾಡ್ತಾ ಇದಾರಲ್ಲ, ನಮಗೆ ತುಂಬಾ ಸಂತೋಷ ಆಗ್ತೈತಿ. ಇವತ್ತು ಚನ್ನಗಿರಿ ತುಂಬಾ ಎಲ್ಲ ರಂಗಿನ ಲೈಟ್ಗಳನ್ನ ಹಾಕ್ಸಿ ಬಹಳಷ್ಟು ಚೆನ್ನಾಗಿ ಇಂಥ ಕಾರ್ಯಕ್ರಮನ ಮಾಡ್ ಮಾಡ್ತಾ ಇದ್ದಾರೆ. ನಮ್ಮ ಜಗದೀಶ್ ಅವರು ಬಂದಿದ್ದಾರೆ. ಆ ಅಶೋಕ್, ಜಗದೀಶ್ ಅಂದೇ ಹೆಸರು ಬರ್ತೈತಿ ಇರ್ಲಿ, ಅಶೋಕ್ ವಡ್ನಾಳ್ ಅಶೋಕ್ರು ಬಂದಿದ್ದಾರೆ. ಆ ರಾಜಣ್ಣರ ಸಹೋದರರೆಲ್ಲರೂ ಇಲ್ಲಿ ಭಾಗವಹಿಸಿದ್ದಾರೆ. ನಿಮಗೆಲ್ಲರಿಗೂ ಸಹ ಚೌಡೇಶ್ವರಿಯ ಅಮ್ಮನ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳ್ತಾ ಈ ಒಂದು ನಾಲ್ಕು ಮಾತು ವಿರಾಮ ನೀಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.